ಬರೋ ತಿಂಗಳು ಏನು ಖಾಲಿ ಆಗ್ತಾ ಇದಾವೆ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಗಳು, ಆ ಸ್ಥಾನಗಳಲ್ಲಿ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ನ, ಕೆ ಎಚ್ ಮುನಿಯಪ್ಪನವ್ರನ್ನ ಆ ಮುಖಂಡತ್ವ ವಹಿಸಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ನೆಚ್ಚಿನ ನಾಯಕರಾದ ಶ್ರೀನಿವಾಸ ಗೌಡರಿಗೆ ಒಂದು ಸಣ್ಣ ಸನ್ಮಾನವನ್ನು ಅವ್ರ ಮನೆಯಲ್ಲೇ ಕೂಡ ಮಾಡ್ತಾ ಇದ್ದವರು. ಏನು ಹೊಸದಲ್ಲ ಅವರಿಗೆ. ಸುಮಾರು ತೊಂಬತ್ನಾಲ್ಕರಲ್ಲಿ ಮೊದಲೇ ಎಮ್ ಎಲ್ ಎ ಆಗ್ತಾರೆ, ಅದಕ್ಕೂ ಮೊದಲೇ ಇಫ್ಕೋ ಡೈರೆಕ್ಟರ್ ಆಗಿರ್ತಾರೆ. ಸಣ್ಣ ಕುಗ್ರಾಮ ಹನ್ನೆಳ್ಳಿಯಿಂದ ಬೆಳೆದು ಡೆಲ್ಲಿವರೆಗೂ ಸಹಕಾರ ರಂಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸಹಕಾರಿ ಧುರೀಣರಾಗಿ ಬೆಳೆದಿದ್ದಾರೆ. ಅವರು ಅನೇಕ ಸಾರಿ ಜನರ ಅನುರಾಗಿಯಾಗಿ ನಾಲ್ಕು ಸಾರಿ ಸತತವಾಗಿ ಕೋಲಾರ ಕ್ಷೇತ್ರದ ಶಾಸಕರಾಗಿದ್ದರು. ವೆಂಕಟಗಿರಿಯಪ್ಪನವರು, ಬೈರೇಗೌಡರು, ಆಂಜನೇಯರೆಡ್ಡಿಯವರು ಅಂತ ಎಲ್ಲ ಅನೇಕ ಮುಖಂಡರ ಹೆಸರನ್ನು ಉಳಿಸಿದಂಥವ್ರು. ಅದ್ರ ಜೊತೆಗೆ ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪನವರ ಎಲ್ಲ ಉತ್ತಮ ಗುಣಗಳನ್ನು ಎಲ್ಲ ಮೈಗೂಡಿಸ್ಕೊಂಡಂಥವ್ರು. ಶ್ರೀನಿವಾಸ ಗೌಡರು ಒಬ್ಬ ಸ್ವಚ್ಛ ಸಜ್ಜನಿಕೆಯ ರಾಜಕಾರಣಿ. ಅವರು ಈ ಬಾರಿ ಶಾಸಕರಾಗಬಹುದಾಗಿತ್ತು ಕೋಲಾರ ಗಳಿಗೆಯಲ್ಲಿ. ನಾನು ಬಂದು ಹೇಳಿದೆ ಶ್ರೀನಿವಾಸ ಗೌಡರಿಗೆ, ಅಣ್ಣ ಸಿದ್ದರಾಮಯ್ಯನವರು ಬರಲ್ಲ, ನೀವು ಅನ್ಕಂಡೀಷನಲ್ಲಿ ಬರಬೇಡಿ ಕಾಂಗ್ರೆಸ್ಗೆ, ಕಂಡೀಷನಲ್ಲಿ ಬನ್ನಿ, ಸಿದ್ದರಾಮಯ್ಯನವ್ರು ಬರ್ದಿದ್ರೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬನ್ನಿ, ಆಗ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ, ನೀವು ಗೆಲ್ತೀರಿ. ಅವ್ರು ಈ ಸಾರಿ ಗೆದ್ದಿದ್ರೆ ಈ ಸರ್ಕಾರದಲ್ಲಿ ಮಂತ್ರಿಗಳಾಗಿರೋರು. ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಅಪಾರವಾದ ಸೇವೆಯನ್ನು ಕೊಡ್ತಕ್ಕಂಥ ಅವರ ಮನೋಭಾವ ಇತ್ತು. ಹಾಗಾಗಿ ಅವರಿಗೆ ಅನ್ಯಾಯ ಆಗಿದೆ, ಅವ್ರ ತ್ಯಾಗಕ್ಕೆ ಸರಿಯಾಗಿ ಬೆಲೆ ಸಿಗಬೇಕು. ಮುಂದೆ ಈಗ ಬರೋ ತಿಂಗಳು ಏನು ಖಾಲಿ ಆಗ್ತಾ ಇದಾವೆ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಗಳು, ಆ ಸ್ಥಾನಗಳಲ್ಲಿ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ನ, ಕೆ ಎಚ್ ಮುನಿಯಪ್ಪನವ್ರನ್ನ ಆ ಮುಖಂಡತ್ವ ವಹಿಸಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಆದರೆ ಅವರಿಗೆ ತುಟ್ಟಿ ಇರ್ತಕ್ಕಂಥ ಸಹಕಾರ ರಂಗದಲ್ಲಿ ಏಳನೇ ಬಾರಿ ಇಫ್ಕೋ ನಿರ್ದೇಶಕರಾಗಿದ್ದಾರೆ. ಅವರು ಇಫ್ಕೋ, ಕ್ರಿಬ್ಕೋ, ಕರ್ನಾಟಕದ ಫೆಡರೇಷನ್ನು ಮತ್ತು ಈಗ ಹಾಲಿ ಇಫ್ಕೋ ಟೋಕಿಯೋ ಸಂಸ್ಥೆಯ ಸುಮಾರು ಹದಿಮೂರು ಹದಿನೇಳು ವರ್ಷಗಳಿಂದ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಅವರಿಂದ ಅನೇಕ ಬಡಬಗ್ಗರಿಗೆ, ರೋಗಿಗಳಿಗೆ ಅನೇಕ ರೀತಿಯ ಸಹಾಯಗಳಾಗಿದ್ದಾವೆ. ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀವಿ. ಅದರಿಂದ ಅವರಿಗೆ ಭಗವಂತ ಆರೋಗ್ಯವನ್ನು ಕೊಡಲಿ. ಆರೋಗ್ಯವನ್ನು ಕೊಟ್ಟು ನಮ್ಮೆಲ್ಲರ ಬೆಳವಣಿಗೆಗೆ ಅವರ ನಾಯಕತ್ವದಲ್ಲಿ ನಮಗೊಂದು ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು. ಅವರಿಗೆ ಈ ಸರ್ಕಾರ ಹೆಚ್ಚಿನ ಶಕ್ತಿ ಕೊಡಬೇಕು ಅಂತೇಳಿ ನಾನೆಲ್ಲ ಮುಖಂಡರು ಕೂಡ ಈ ಮೂಲಕ ಮನವಿ ಮಾಡ್ತೇನೆ.